ಎಕ್ಕ ಒಂಥರ ಸುಖ ಅಂತಾನೆ ಹೇಳ್ಬೋದು. ಜನ ಅದನ್ನ ಒಪ್ಪಿದ್ದಾರೆ. ಬಳ್ಳಾರಿಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಿಮ್ಮ ಮಗನ 2ನೇ ಸಿನಿಮಾ, ನೀವು ಕೂಡ ಇವಾಗ ಥಿಯೇಟರ್ ಬಂದಿದ್ದೀರಾ, ಅದನ್ನ ಯಾವ ರೀತಿ ಸಂಭ್ರಮಿಸ್ತೀರಾ ಸರ್? ಜನ ಅಪ್ಪಿದ್ದಾರೆ, ಒಪ್ಪಿದ್ದಾರೆ.
ತುಂಬ ಖುಷಿ ಆಗ್ತಿದೆ. ಇದು ಹೀಗೆ ಕಂಟಿನ್ಯೂ ಆದರೆ ಜನ ಹರಸ್ಬೇಕು, ಹಾರೈಸ್ಬೇಕು.
ಓಕೆ, ಯುವ ಅವರು ಕೂಡ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಎಲ್ಲ ಕಡೆ ಓಡಾಡಿದ್ರು, ಪ್ರಚಾರ ಮಾಡಿದ್ರು. ಸೊ ಅದನ್ನೆಲ್ಲ ನೀವು ಯಾವ ರೀತಿ ಸಂಭ್ರಮಿಸಿದ್ರಿ ಸರ್?
ಖುಷಿ ಆಯ್ತಮ್ಮ, ನಾವು ಮಾಡ್ತಾಯಿದ್ವಿ, ಈಗ ಮಕ್ಕಳು ಮಾಡ್ತಾಯಿದ್ದಾರೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಓಕೆ, ಆಲ್ the best ಎಲ್ಲ ಹೇಳೋದಿದ್ಯಾ?
ಜನಗಳಿಗೆ ನಿಮ್ಗೆ ಇಷ್ಟಪಟ್ಟರೆ ಅಷ್ಟೇ ಸಾಕು ನಮಗೆ, ನೀವೇ ಬೆಳೆಸಬೇಕು, ಆಶೀರ್ವಾದ ಮಾಡಿ, ಹರಸಿ ಹಾರೈಸಿ.
Thank you.
Doctor Rajkumar ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ.
ಎಕ್ಕ ಒಂಥರ ಸುಖ ಅಂತಾನೆ ಹೇಳ್ಬೋದು. ಜನ ಅದನ್ನ ಒಪ್ಪಿದ್ದಾರೆ. ಬಳ್ಳಾರಿಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಿಮ್ಮ ಮಗನ 2ನೇ ಸಿನಿಮಾ, ನೀವು ಕೂಡ ಇವಾಗ ಥಿಯೇಟರ್ ಬಂದಿದ್ದೀರಾ, ಅದನ್ನ ಯಾವ ರೀತಿ ಸಂಭ್ರಮಿಸ್ತೀರಾ ಸರ್? ಜನ ಅಪ್ಪಿದ್ದಾರೆ, ಒಪ್ಪಿದ್ದಾರೆ.
ತುಂಬ ಖುಷಿ ಆಗ್ತಿದೆ. ಇದು ಹೀಗೆ ಕಂಟಿನ್ಯೂ ಆದರೆ ಜನ ಹರಸ್ಬೇಕು, ಹಾರೈಸ್ಬೇಕು.
ಓಕೆ, ಯುವ ಅವರು ಕೂಡ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಎಲ್ಲ ಕಡೆ ಓಡಾಡಿದ್ರು, ಪ್ರಚಾರ ಮಾಡಿದ್ರು. ಸೊ ಅದನ್ನೆಲ್ಲ ನೀವು ಯಾವ ರೀತಿ ಸಂಭ್ರಮಿಸಿದ್ರಿ ಸರ್?
ಖುಷಿ ಆಯ್ತಮ್ಮ, ನಾವು ಮಾಡ್ತಾಯಿದ್ವಿ, ಈಗ ಮಕ್ಕಳು ಮಾಡ್ತಾಯಿದ್ದಾರೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಓಕೆ, ಆಲ್ the best ಎಲ್ಲ ಹೇಳೋದಿದ್ಯಾ?
ಜನಗಳಿಗೆ ನಿಮ್ಗೆ ಇಷ್ಟಪಟ್ಟರೆ ಅಷ್ಟೇ ಸಾಕು ನಮಗೆ, ನೀವೇ ಬೆಳೆಸಬೇಕು, ಆಶೀರ್ವಾದ ಮಾಡಿ, ಹರಸಿ ಹಾರೈಸಿ.
Thank you.
Doctor Rajkumar ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ.
ಎಕ್ಕ ಒಂಥರ ಸುಖ ಅಂತಾನೆ ಹೇಳ್ಬೋದು. ಜನ ಅದನ್ನ ಒಪ್ಪಿದ್ದಾರೆ. ಬಳ್ಳಾರಿಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಿಮ್ಮ ಮಗನ 2ನೇ ಸಿನಿಮಾ, ನೀವು ಕೂಡ ಇವಾಗ ಥಿಯೇಟರ್ ಬಂದಿದ್ದೀರಾ, ಅದನ್ನ ಯಾವ ರೀತಿ ಸಂಭ್ರಮಿಸ್ತೀರಾ ಸರ್? ಜನ ಅಪ್ಪಿದ್ದಾರೆ, ಒಪ್ಪಿದ್ದಾರೆ.
ತುಂಬ ಖುಷಿ ಆಗ್ತಿದೆ. ಇದು ಹೀಗೆ ಕಂಟಿನ್ಯೂ ಆದರೆ ಜನ ಹರಸ್ಬೇಕು, ಹಾರೈಸ್ಬೇಕು.
ಓಕೆ, ಯುವ ಅವರು ಕೂಡ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಎಲ್ಲ ಕಡೆ ಓಡಾಡಿದ್ರು, ಪ್ರಚಾರ ಮಾಡಿದ್ರು. ಸೊ ಅದನ್ನೆಲ್ಲ ನೀವು ಯಾವ ರೀತಿ ಸಂಭ್ರಮಿಸಿದ್ರಿ ಸರ್?
ಖುಷಿ ಆಯ್ತಮ್ಮ, ನಾವು ಮಾಡ್ತಾಯಿದ್ವಿ, ಈಗ ಮಕ್ಕಳು ಮಾಡ್ತಾಯಿದ್ದಾರೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಓಕೆ, ಆಲ್ the best ಎಲ್ಲ ಹೇಳೋದಿದ್ಯಾ?
ಜನಗಳಿಗೆ ನಿಮ್ಗೆ ಇಷ್ಟಪಟ್ಟರೆ ಅಷ್ಟೇ ಸಾಕು ನಮಗೆ, ನೀವೇ ಬೆಳೆಸಬೇಕು, ಆಶೀರ್ವಾದ ಮಾಡಿ, ಹರಸಿ ಹಾರೈಸಿ.
Thank you.
Doctor Rajkumar ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ.
ಎಕ್ಕ ಒಂಥರ ಸುಖ ಅಂತಾನೆ ಹೇಳ್ಬೋದು. ಜನ ಅದನ್ನ ಒಪ್ಪಿದ್ದಾರೆ. ಬಳ್ಳಾರಿಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಿಮ್ಮ ಮಗನ 2ನೇ ಸಿನಿಮಾ, ನೀವು ಕೂಡ ಇವಾಗ ಥಿಯೇಟರ್ ಬಂದಿದ್ದೀರಾ, ಅದನ್ನ ಯಾವ ರೀತಿ ಸಂಭ್ರಮಿಸ್ತೀರಾ ಸರ್? ಜನ ಅಪ್ಪಿದ್ದಾರೆ, ಒಪ್ಪಿದ್ದಾರೆ.
ತುಂಬ ಖುಷಿ ಆಗ್ತಿದೆ. ಇದು ಹೀಗೆ ಕಂಟಿನ್ಯೂ ಆದರೆ ಜನ ಹರಸ್ಬೇಕು, ಹಾರೈಸ್ಬೇಕು.
ಓಕೆ, ಯುವ ಅವರು ಕೂಡ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಎಲ್ಲ ಕಡೆ ಓಡಾಡಿದ್ರು, ಪ್ರಚಾರ ಮಾಡಿದ್ರು. ಸೊ ಅದನ್ನೆಲ್ಲ ನೀವು ಯಾವ ರೀತಿ ಸಂಭ್ರಮಿಸಿದ್ರಿ ಸರ್?
ಖುಷಿ ಆಯ್ತಮ್ಮ, ನಾವು ಮಾಡ್ತಾಯಿದ್ವಿ, ಈಗ ಮಕ್ಕಳು ಮಾಡ್ತಾಯಿದ್ದಾರೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಓಕೆ, ಆಲ್ the best ಎಲ್ಲ ಹೇಳೋದಿದ್ಯಾ?
ಜನಗಳಿಗೆ ನಿಮ್ಗೆ ಇಷ್ಟಪಟ್ಟರೆ ಅಷ್ಟೇ ಸಾಕು ನಮಗೆ, ನೀವೇ ಬೆಳೆಸಬೇಕು, ಆಶೀರ್ವಾದ ಮಾಡಿ, ಹರಸಿ ಹಾರೈಸಿ.
Thank you.
Doctor Rajkumar ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ,
ಎಕ್ಕ ಒಂಥರ ಸುಖ ಅಂತಾನೆ ಹೇಳ್ಬೋದು. ಜನ ಅದನ್ನ ಒಪ್ಪಿದ್ದಾರೆ. ಬಳ್ಳಾರಿಲಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನಿಮ್ಮ ಮಗನ 2ನೇ ಸಿನಿಮಾ, ನೀವು ಕೂಡ ಇವಾಗ ಥಿಯೇಟರ್ಗೆ ಬಂದಿದ್ದೀರಾ. ಅದನ್ನ ಯಾವ ರೀತಿ ಸಂಭ್ರಮಿಸ್ತೀರಾ ಸರ್? ಜನ ಅಪ್ಪಿದ್ದಾರೆ, ಒಪ್ಪಿದ್ದಾರೆ.
ತುಂಬ ಖುಷಿ ಆಗ್ತಿದೆ. ಇದು ಹೀಗೆ ಕಂಟಿನ್ಯೂ ಆದರೆ ಜನ ಹರಸ್ಬೇಕು, ಹಾರೈಸ್ಬೇಕು.
ಓಕೆ, ಯುವ ಅವರು ಕೂಡ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಎಲ್ಲಾ ಕಡೆ ಓಡಾಡಿದ್ರು, ಪ್ರಚಾರ ಮಾಡಿದ್ರು. ಸೊ ಅದನ್ನೆಲ್ಲ ನೀವು ಯಾವ ರೀತಿ ಸಂಭ್ರಮಿಸಿದ್ರಿ ಸರ್?
ಖುಷಿ ಆಯ್ತಮ್ಮ. ನಾವು ಮಾಡ್ತಾಯಿದ್ವಿ, ಈಗ ಮಕ್ಕಳು ಮಾಡ್ತಾಯಿದ್ದಾರೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ.
ಓಕೆ, ಆಲ್ the best ಏನಾರು ಹೇಳೋದಿದ್ಯಾ?
ಜನಗಳಿಗೆ ನಿಮ್ಗೆ ಇಷ್ಟಪಟ್ಟರೆ ಅಷ್ಟೇ ಸಾಕು ನಮಗೆ. ನೀವೇ ಬೆಳೆಸಬೇಕು, ಆಶೀರ್ವಾದ ಮಾಡಿ, ಹರಸಿ ಹಾರೈಸಿ.
Thank you, thank you.
Doctor Rajkumar ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ.